ಇವತ್ತು ಯೋಗ ರತ್ನ ಅವಾರ್ಡು ಕೊಡ್ತಕ್ಕಂಥ ಕಾರ್ಯಕ್ರಮ ಇದೆ.
ಅವಾರ್ಡ್
ಅದನ್ನು ಸಂತೋಷ್ ಟ್ರಸ್ಟ್, ಯಾವುದದು,
ಸಂತೋಷ್ ಲಾಡ್ ಎಜುಕೇಶನ್ ಫೌಂಡೇಶನ್, ಆಮೇಲೆ ಶ್ವಾಸಗುರು
ಸಂತೋಷ್ ಲಾಡ್ ಅವರ ಫೌಂಡೇಶನ್, ಆಮೇಲೆ ಶ್ವಾಸಗುರು
ವಚನಾನಂದ ಸ್ವಾಮೀಜಿ, ವಚನಾನಂದ ಸ್ವಾಮಿ
ವಚನಾನಂದ ಸ್ವಾಮಿ ಅವರ ಜಂಟಿ ಆಶ್ರಯದಲ್ಲಿ ನಡೀತದೆ. ಅದಕ್ಕೆ ನಾಳೆ ವಿಶ್ವ ಯೋಗ ದಿನಾಚರಣೆ, ಅದರಲ್ಲೂ ಕೂಡ ಭಾಗವಹಿಸ್ತಾ ಇದ್ದೀನಿ. ಮತ್ತು ಇವತ್ತು ಈ ಕಾರ್ಯಕ್ರಮದಲ್ಲೂ ಕೂಡ ಭಾಗವಹಿಸ್ತಾ ಇದ್ದೀನಿ. ಮತ್ತು ನಾಳೆ ಹನ್ನೊಂದು ಗಂಟೆಗೆ ವಿಜಯನಗರ ನಗರ ಜಿಲ್ಲೆ ರಿವ್ಯೂ ಮೀಟಿಂಗ್ ಇಟ್ಕೊಂಡಿದ್ದೀನಿ, ಜಿಲ್ಲಾ ರಿವ್ಯೂ ಮೀಟಿಂಗ್.
ನಗರ Vijayanagar hospital
ಸೊ ಅಲ್ಲಿ ಮಾಡಿ ಆಮೇಲೆ ಸಾಯಂಕಾಲ ಹೋಗ್ಪ.
ಸರ್, ಅಂಗನವಾಡಿ ಒಂದು ಅನಿರ್ದಿಷ್ಟ ಮುಷ್ಕರ ನಡೀತಾ ಇದೆ, ಅದ್ರ ಬಗ್ಗೆ ಅಂಗನವಾಡಿಯ ಒಂದು
ಆ
L K G U K G ಬೇಡ ಕನ್ನಡ ಶಾಲೆಗಳಲ್ಲಿ ಅನ್ನೋದು ಒಂದು ಹೋರಾಟ ಮಾಡ್ತಾ ಇದ್ದಾರೆ ಸರ್, ಹೇಳ್ತಿದ್ದಾರೆ.
ಎಲ್ಲ ಅದೇ ಅದಕ್ಕೆ ಎರಡೂ ಡಿಪಾರ್ಟ್ಮೆಂಟ್ನವ್ರು ಇವತ್ತು ಮೀಟಿಂಗ್ ಮಾಡಿದೆ. ಎರಡೂ ಡಿಪಾರ್ಟ್ಮೆಂಟ್ನವ್ರು ಕೂತ್ಕೊಂಡು ಅದನ್ನು ಸಾಲ್ವ್ ಮಾಡಲಿಕ್ಕೆ ಮಾಡಿ ನಾನು ಸೋಮವಾರ will take up a meeting ಅಂತ ಹೇಳಿದೆ. ನಾಳೆ ಇವೆರಡೂ ಡಿಪಾರ್ಟ್ಮೆಂಟ್ನವ್ರು ಭೇಟಿ ಮಾಡ್ತಾ ಇದ್ದಾರೆ.
Sir, K S R T C ಬಸ್ಸುಗಳ ಟಿಕೆಟ್ ದರ ಹೆಚ್ಚಳ ಬಗ್ಗೆ ಏನಾದರೂ ಚಿಂತನೆ ಇದೆ ಸರ್ಕಾರ ಮಟ್ಟದಲ್ಲಿ ಏನಾದರೂ?
ಆ ಆ ಥರದ ಪ್ರಪೋಸಲ್ ಯಾವುದೂ ಇಲ್ಲ.
K S R T C ಬಸ್ಗಳ ಟಿಕೆಟ್
ಡೀಸೆಲ್ ಪೆಟ್ರೋಲ್ ರೇಟ್ ಆಗಿದೆಯಲ್ಲ ಸರ್, ಅದಕ್ಕೆ ಮಾಡ್ತಿದ್ದಾರೆ ಅಂತ ವಿರೋಧ ಪಕ್ಷದವ್ರು ಕೇಳ್ತಾರೆ.
ಯಾರು ವಿರೋಧ ಪಕ್ಷದವ್ರು ಏನಾದ್ರು ಹೇಳ್ತಾರೆ, ಕೇಂದ್ರ ಸರ್ಕಾರ ಹೇಳ ಏರ್ಸಿದ್ದು ಹೇಳೋದಿಲ್ಲ, ನೀವು ಕೇಳಲ್ಲ. ಹಾಂ, do you know Narendra ಮೋದಿಯವರು ಬಂದಾಗ ಪೆಟ್ರೋಲ್ ಬೆಲೆ ಎಷ್ಟಿತ್ತು ಅಂತ? ಹಾಂ, ಅದ್ರ ಮೇಲೆ ಎಷ್ಟು ಅಡಿಷನಲ್ ಎಕ್ಸೈಸ್ ಡ್ಯೂಟಿ ಇತ್ತಂತ ಗೊತ್ತಾ ನಿಮಗೆ? ಗೊತ್ತೇನ್ರಿ? ಹಾಂ, ಗೊತ್ತಿಲ್ಲದೆ ಸುಮ್ಮನೆ ಕೇಳ್ತೀಯ. ಒಂಬತ್ತು ರೂಪಾಯಿ ನಲವತ್ತೆಂಟು ಪೈಸೆ ಇತ್ತು, ಅದು ಮೂವತ್ತೆರಡು ರೂಪಾಯಿ ತೊಂಬತ್ತಾರು ಪೈಸೆ ತೊಂಬತ್ತೆಂಟು ಪೈಸೆ ಆಯಿತು. ನಾವು ಮತ್ತೆ ಮಾಡ್ದೋ ಅವ್ರು ಮಾಡ್ದೋ ಹೆಚ್ಚು? ಹಾಂ, ಮನಮೋಹನ್ ಸಿಂಗ್ ಅವರು ಇರುವಾಗ ಒಂದು ಬ್ಯಾರೆಲ್
crude oil average hundred dollars hundred dollars
crude ಆಯಿಲ್ದು ನೂರ ಹದಿಮೂರು ಡಾಲರ್ ಇತ್ತು ಒಂದು ಬ್ಯಾರೆಲ್ಗೆ.
average.
ಎಷ್ಟು? ನೂರ ಹದಿಮೂರು. ಈಗ ಎಷ್ಟಿದೆ ಗೊತ್ತಾ? ಹಾಂ, ಪ್ರಶ್ನೆ ಕೇಳೋದು ಗೊತ್ತಿದೆ ಹೊರತು ನಿಮಗೆ ಇವೆಲ್ಲ ತಿಳ್ಕೊಳ್ಳೋಕ್ಕಂತ ಪ್ರಯತ್ನ ಮಾಡಲ್ಲ ನೀವು. ಎಷ್ಟಿತ್ತು? ಎಂ ಎಂಬತ್ತೆರಡು ಈಗಿರೋದು.
But ಆವ ಸರ್, ಕಳೆದ ಲಾಸ್ಟ್ ಹತ್ತು ವರ್ಷ ಆ್ಯಾವ್ರೇಜ್ ಅರವತ್ತೈದು ಡಾಲರ್ ಖರೀದಿ ಮಾಡಿದ್ದಾರೆ.
ಹಾಂ, ಆಮೇಲೆ ಎರಡು ಸಾವಿರದ ಹದಿನೈದರಲ್ಲಿ ಎಷ್ಟಿತ್ತು ಗೊತ್ತಾ? ಹಾಂ, ಐವತ್ತು ಡಾಲರ್ ಬಂದಿತ್ತು. ಆ ಕಡಿಮೆ ಮಾಡಿದ್ರ? ಐವತ್ತು ಬಂದಿತ್ತಯ್ಯ ಹದಿನೈದನೇ ಎರಡು ಸಾವಿರದ ಹದಿನೈದನೇ ಇಸ್ವಿನಲ್ಲಿ. ಕಡಿಮೆ ಮಾಡಿದ್ರ?
ಕರೋನಾ ಬಂದಾಗ ಇಪ್ಪತ್ತೇಳು ಡಾಲರು ಆಗಿತ್ತು ಒನ್ ಟೈಮ್.
ಆಮೇಲೆ ಇಪ್ಪತ್ತೊಂಬತ್ತು ಡಾಲರ್ ಆಗಿತ್ತು ಒಂದು ಸಾರಿ, ಕಡಿಮೆ ಮಾಡಿದ್ರ? ಅವರು ಹೆಚ್ಚಿಸ್ಬೋದು, ಆಗ ನೀವು ಸುಮ್ಮನೆ ಇರ್ತೀರಿ. ನಾವು ಅದಕ್ಕೆ ಮಾಧ್ಯಮದವರು ಅಂತಂದ್ರೆ ನೀವು ಈಗ ಇವೆಲ್ಲ ಗೊತ್ತಿಲ್ಲದೆ ಹೇಳ್ತೀರಲ್ಲ. ಸಿ, ನಾವು ಇವತ್ತು ಗ್ಯಾರಂಟಿಗಳಿಗೆ ಅರವತ್ತು ಸಾವಿರ ಕೋಟಿ ಕೊಡಬೇಕು ಈ ವರ್ಷ, ಈ ತಿಂಗಳು, ಈ ವರ್ಷ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಅರವತ್ತು ಸಾವಿರ ಕೋಟಿ ಕೊಡಬೇಕು. ರಿಸೋರ್ಸಸ್ ಮೊಬಿಲೈಸ್ ಮಾಡಬೇಕಾ ಬೇಡ? ಹಾಂ, ಮತ್ತೆ
ಸರ್, ಗ್ಯಾರಂಟಿಗೋಸ್ಕರ ರೇಟ್ ಮಾಡಿದ್ರಲ್ಲ ಸರ್?
ಗ್ಯಾರಂಟಿಗೋಸ್ಕರ ಅಲ್ಲ, ಅಭಿವೃದ್ಧಿ ಕೆಲಸ ಮಾಡೋಕ್ಕೆ.
ಹಾ ಸರ್, ನೀವು ಹೇಳ್ತಿದ್ರಲ್ಲ ಸರ್.
ಹಾಗಾದರೆ ಬಿ ಜೆ ಪಿಯವ್ರು ಹೇಳಿ ಗ್ಯಾರಂಟಿಗಳನ್ನೆಲ್ಲ ರದ್ದು ಮಾಡಿಬಿಡಿ ಅಂತ ಹೇಳಿ ಹೇಳ್ತಾರಾ? ಹಾಂ,
ಇಲ್ಲ, ಹಾಗೆ ಹೇಳಿ ಜನ ವಿರೋಧ ಅವ್ರು ಯಾಕೆ ಕಟ್ಕೊಳ್ತಾರೆ ಸಿದ್ದರಾಮಯ್ಯ?
ಏ ನೀನೇ ಮಾತಾಡ್ಬಿಡ್ತಾಳಪ್ಪ, ಅವ್ರು ಕೇಳ್ತಾ ನೀನು ಅದು ಅಲ್ಲಿ ಇದ್ಯಾಕೆ ಇಲ್ಲಿ ಬಂದಿದ್ಯಾ?
ನಾನು ಅದೇ. ಸಿದ್ದರಾಮಯ್ಯ ಮರ್ತ್ಬಿಟ್ರೆ.
ಹಾಂ,
ಅಲ್ಲ ಸರ,
ಅವ್ರದ್ದು ಬಿಜೆಪಿ ಅವರ ಆರೋಪ ಸರ್.
ಅಲ್ಲ, ಅವರ ಆರೋಪ
ಬ್ಯಾಲೆನ್ಸಿಂಗ್ ರಿಸರ್ವರ್ ಬಗ್ಗೆ.
ಗ್ಯಾರಂಟಿ.
ಇಲ್ಲಪ್ಪ, ವಸ್ತುಸ್ಥಿತಿ ಮೇಲೆ ಮಾಡಬೇಕಲ್ಲ ಆರೋಪಗಳನ್ನು.
ಏ ಇರಪ್ಪ, ಹಾಂ, ಇರಿ, ಇಲ್ಲ ಇಲ್ಲ ಸಾಹೇಬ್ರೆ,
ನಾನು ಆರೋಪ ಮಾಡಬೇಡಿ ಅಂತ ಹೇಳಲ್ಲ.
ಅಲ್ಲ ಸರ್, ನೀವ್ ಹೇಳಿದ್ರಲ್ಲ ಸರ್, ಅವ್ರನ್ನ ಕೇಳಿದ್ರ ಅಂತ ಹೇಳಿದ್ರಿ.
ಕೇಳ ಏನಪ್ಪ ಯಾಕ?
ಪೆಟ್ರೋಲ್ ರೇಟು ಡೀಸೆಲ್ ರೇಟು ಜಾಸ್ತಿ ಆದಾಗ ಅವರ ಸರ್ಕಾರ ಇದ್ದಾಗ ಅವ್ರನ್ನು ಕೂಡ ಪ್ರಶ್ನೆ ಮಾಡಿದ್ವಿ.
ಹಾಂ, ನಾನು ಕೇಳ್ತೀನಿ ಇರು.
ಈಗ ನಿಮ್ಮ ಸರ್ಕಾರ ಈ ರೇಟ್ ಯಾಕೆ
ಏನಂತ ಮಾಡಿದ್ದೆ?
ನೀವು ಹೇಳ್ತೀರಾ
ಜಾಸ್ತಿ ಮಾಡಿದ್ರ ಅಂತ ನೀವು ಅವಾಗ ಆರೋಪ ಮಾಡಿದ್ರೆ, ಅವ್ರನ್ನ ಆರೋಪ ಮಾಡಿದ್ರೆ, ನಾವು ಅವ್ರಿಗೆ ಕೇಳಿದ್ವಿ.
ದಿನಾ ದಿನಾ ಕೇಳ್ತೀರಿ ನಮಗೆ, ಅವ್ರಿಗೆ ಎಷ್ಟು ಸಾರಿ ಕೇಳಿದ್ರಿ?
ಹಾ ಸರ್. ಅಲ್ಲ ಸರ್, ಅದು ಆ ಇಶ್ಯೂ ಇದ್ದಾಗ ಕೇಳಲೇಬೇಕಾಗುತ್ತಲ್ಲ ಸರ್.
ನೀನು ನೀನಿಲ್ಲ, ನೀನಲ್ಲ, ಜನರಲ್ ಆಗಿ
ಅಲ್ಲ, ಕೇಳಿದೀವಿ ಸರ್, ಎಲ್ಲರಿಗೂ ಕೇಳಿದೀವಿ, ಅವ್ರಿಗೂ ಕೇಳಿದೀವಿ. ಈಗ ನೀವು ಇದ್ದೀರಾ ಈಗ.
ಏನ ಎಷ್ಟು ಜಾಸ್ತಿ ಆಯಿತು? ಸಿ, ನರೇಂದ್ರ ಮೋದಿಯವರು ಇರುವಾಗ ಒಂದು ಡೀಸೆಲ್ ಒಂದು ಲೀಟರ್ ಪೆಟ್ರೋಲ್ ಬೆಲೆ ಎಪ್ಪತ್ತೆರಡು ರೂಪಾಯಿ ಇತ್ತು. ಇವತ್ತು ನೂರೆರಡು ಆಗಲಿಕ್ಕೆ ಯಾರು ಕಾರಣ? ಎಪ್ಪತ್ತೆರಡು ರೂಪಾಯಿಂದ ಒಂದು ಕಡೆ ಕ್ರೂಡ್ ಆಯಿಲ್ ಬೆಲೆ ಕಡಿಮೆ ಆಗಿದೆ, ಇನ್ನೊಂದು ಕಡೆ ಪೆಟ್ರೋಲ್ ಬೆಲೆನೂ ಜಾಸ್ತಿ ಮಾಡಿದ್ದಾರೆ. ಮನಮೋಹನ್ ಸಿಂಗ್ರವರು ಇರುವಾಗ ನೂರ ಹದಿಮೂರು ಡಾಲರ್ ಇದ್ದಾಗ
ಸಬ್ಸಿಡಿ ಕೊಡ್ತೀವಿ.
ಆಗ ಸಬ್ಸಿಡಿನೂ ಕೊಡ್ತಿದ್ರು, ಡೀಸ್ ಪೆಟ್ರೋಲ್ ಬೆಲೆನೂ ಕಡಿಮೆ ಇತ್ತು. ನರೇಂದ್ರ ಮೋದಿಯವ್ರ ಕಾಲದಲ್ಲಿ ಏನಾಯ್ತಪ್ಪ? ಜಾಸ್ತಿ ಆಯ್ತಲ್ಲ. ಮತ್ತೆ ನಾವು ಜಾಸ್ತಿ ನಾವು ಮಾಡೋದು ಅಭಿವೃದ್ಧಿಗೋಸ್ಕರ.
ಸರ್? ಕೆಲವು
ಯಾಕಂತಂದರೆ ನಾವು ಮಾಡಿದ್ರು ಮೂರು ರೂಪಾಯಿ ಮಾಡಿದ್ರು ಕೂಡ ಡೀಸೆಲ್ ಮೇಲೆ ಪೆಟ್ರೋಲ್ ಬೆಲೆ ಬೇರೆ ಪಕ್ಕದ ರಾಜ್ಯಗಳಿಗಿಂತ ಕಡಿಮೆ ಇದ್ದೀವಿ.
ಸರ್
ಮದ್ಯದ ಮದ್ಯದ ಬೆಲೆಯೂ ಕೂಡ ಏರಿಕೆ ಮಾಡ್ತಾರೆ ಅಂತ ಮಾಹಿತಿ.
ಯಾಕಂತಂದರೆ ವೆಹಿಕ್ಯುಲರ್ ಟ್ರಾಫಿಕ್ ಇದೆಯಲ್ಲ ಅದು, ಮತ್ತು ಪೆಟ್ರೋಲು ಡೀಸೆಲ್ ಹಾಕಿಸ್ಕೊಳ್ಳೋದು ಇದೆಯಲ್ಲ ಅದು ಒಂದು ರಾಜ್ಯದಿಂದ ಇನ್ನೊಂದು ರಾಜ್ಯಕ್ಕೆ ವಾಹನಗಳು ಹೋಗಬಾರ್ದು ಅನ್ನೋ ಕಾರಣಕ್ಕೋಸ್ಕರ.
ಸರ್, ಈಗ ಸಂಡೂರಲ್ಲಿ
ಸರ್, ಈಗ ರಾಜ್ಯದಲ್ಲಿ
ಅಲ್ಲ,
ಗಣಿಗಾರಿಕೆಗೆ ಹೊಸದಾಗಿ ಪರ್ಮಿಷನ್ ಕೊಡೋಕೆ ಸಾಕಷ್ಟು ಪರಿಸರ ಪ್ರೇಮಿಗಳು ವಿರೋಧ ಮಾಡ್ತಾ ಇದ್ದಾರೆ ಸರ್. ಇಪ್ಪತ್ತೊಂಬತ್ತು ಸಾವಿರ ಮರಗಳನ್ನ ಕಡಿತಾ ಇದಾರಂತೆ.
ಯಾರಿಗೆ
ಈಗ ಪ್ರಸ್ತಾವನೆ ಸರ್ಕಾರಕ್ಕೆ ಸಲ್ಲಿಸಿದಾರಂತೆ ಸರ್.
ಗಣಿಗಾರಿಕೆ ಸರ್.
ಗಣಿಗಾರಿಕೆ ಹೊಸದಾಗಿ ಆರಂಭ
ಯಾರು
ಈ ಸಂಡೂರು ಜನರು ಸರ್, ಇಪ್ಪತ್ತೊಂಬತ್ತು ಸಾವಿರ ಗಿಡಗಳನ್ನ ಕಟ್ ಮಾಡಿ ಅಲ್ಲಿ ಹೊಸದಾಗಿ ಮಾಡ್ಬೇಕನ್ನೋ ಒಂದು
ಪರಿಸರ ಪ್ರೇಮಿಗಳು
ಕುದುರೆಮುಖ ಐರನ್
ಗಣಿಗಾರಿಕೆ.
ಬಿಡಪ್ಪ.
ಅದೇ ಇವರು ಕುಮಾರಸ್ವಾಮಿ ಮಾಡಿರೋದಕ್ಕ?
ಹೌದು ಸರ್, ಕುಮಾರ್.
ಕುಮಾರಸ್ವಾಮಿ ಕೇಳಿ.
ಅಲ್ಲ ಸರ್,
ರಾಜ್ಯ ಸರ್ಕಾರ
ರಾಜ್ಯ ಸರ್ಕಾರ ಅಲ್ಲಪ್ಪ, ಕುಮಾರಸ್ವಾಮಿ ಅವರು ಸ್ಟೇಟ್ಮೆಂಟ್ ಕೊಟ್ಟರವರು ಅಲ್ವಾ? ಹಾಂ, ಒಂದು ಕಾಲದಲ್ಲಿ ಅವರೇ ವಿರೋಧ ಮಾಡಿದ್ರಲ್ವಾ, ಈಗ ಅವರೇ ಈಗ ಗಣಿಗಾರಿಕೆ ಮಾಡಿ ಅಂತ ಹೇಳ್ತಾ ಇದ್ದಾರೆ ಅಲ್ವಾ? ನೋಡೋಣ, ನಾನು ಅದ್ರ ಬಗ್ಗೆ.
ಅಲ್ಲ, ರಾಜ್ಯ ಸರ್ಕಾರದಿಂದ ಎನ್ ಒ ಸಿ ಹೋಗಿದೆ, ನಿಮ್ಮಿಂದ ಎನ್ ಒ ಸಿ ಹೋಗಿದೆ
ಸರ್, ನಿಮ್ಮ ಶಾ- ನಿಮ್ಮದೇ ಶಾಸಕರೇ ಬೆ- ಅದಕ್ಕೆ ಸ್ವಾಗತ ಮಾಡ್ತಾ ಇದ್ದಾರೆ ಸರ್ ಗಣಿಗಾರಿಕೆಗೆ.
ಯಾರು ಯಾರು
ಈ ಕಲ್ಯಾಣ ಕರ್ನಾಟಕದ ವಿಜಯನಗರ, ಬಳ್ಳಾರಿ ಜಿಲ್ಲೆ ಕೆಲ ಶಾಸಕರು ಸ್ವಾಗತ ಮಾಡ್ತಾ ಇದ್ದಾರೆ.
ಯಾರು ಶಾಸಕ, ಯಾವ ಶಾಸಕ
ಈಗ ಹೆಸರು ಹೇಳ್ಬೇಕಂದ್ರೆ ಗವಿಯಪ್ಪ ಸಾಹೇಬರು ಕೂಡ ಸ್ವಾಗತ ಮಾಡಿದ್ದಾರೆ ಸರ್ ಗಣಿಗಾರಿಕೆ.
ನೋಡೋಣ ಅದು ಏನು ಅಂತ ನಾನು ವಿಚಾರ ಮಾಡ್ತೀನಿ.
ಸರ್.
ಸರ್, ಈಗ ಈ ಹಿಂದಿನ ಸರ್ಕಾರ ಬಿಜೆಪಿ ಸರ್ಕಾರ ಜಿ ಎಸ್ ಟಿ ಅಮೌಂಟ್ ರಾಜ್ಯಕ್ಕೆ ಬರಬೇಕಾದಂತ ಪಾಲನ್ನು ತರದೇ ಸ್ವಲ್ಪ ಅಸಮಾಧಾನ ಯ- ವ್ಯಕ್ತಪಡಿಸಿದ್ರೆ ಸಾಕಷ್ಟು ಸಾರಿ.
ಬ್ಯಾಲೆನ್ಸಿಂಗ್ ರಿಸರ್ವೈರ್ ಬಗ್ಗೆ
ಈ ಸಾರಿ ಏನಾದರೂ ನೀವು ಅಧಿಕಾರದಲ್ಲಿದ್ರಿ ಸರ್, ಕೇಂದ್ರದಿಂದ ರಾಜ್ಯದ ಪಾಲು ಏನಾದ್ರು ತಗೊಬರೋ ಪ್ರಯತ್ನ ಮಾಡಿದ್ದೀರಾ?
ಹಾಂ, ನೋಡು, ಈಗ ಹದಿನಾ ಆರು ಹದಿನಾರನೇ ಹಣಕಾಸು ಆಯೋಗ ಕೆಲಸ ಪ್ರಾರಂಭ ಮಾಡಿದೆ. ಆ ಸೆಂಟ್ರಲ್ ಫೈನಾನ್ಸ್ ಕಮಿಷನ್ ಇದೆಯಲ್ಲ, ಅದು ತೆರಿಗೆ ನಮಗೆಷ್ಟು ಬರಬೇಕು ಅವ್ರಿಗೆ ಎಷ್ಟು ಹೋಗಬೇಕು ಅಂತ ಹಂಚಿಕೆ ಮಾಡೋದು. ಹದಿನೈದನೇ ಹಣಕಾಸಿನ ಆಯೋಗದಿಂದ ನಮಗೆ ಭಾಳ ಅನ್ಯಾಯ ಆಯಿತು, ಗೊತ್ತಾಯ್ತಾ? ಹದಿನಾಲ್ಕನೇ ಹಣಕಾಸಿನ ಆಯೋಗಕ್ಕೆ ಕಂಪೇರ್ ಮಾಡಿದ್ರೆ ಹದಿನೈದನೇ ಹಣಕಾಸಿನ ಆಯೋಗದಲ್ಲಿ ಭಾಳ ಕಡಿಮೆ ಆಯಿತು, ತೆರಿಗೆ ಹಂಚಿಕೆನಲ್ಲಿ ಕಡಿಮೆ ಆಯಿತು. ಆಮೇಲೆ ತೆರಿಗೆ ಹಂಚಿಕೆ ಆಗ್ತಕ್ಕಂಥ ವ್ಯಾಪ್ತಿ ಇದೆಯಲ್ಲ, ಅದಕ್ಕೆ ಕಡ ಅದು ಕಡಿಮೆ ಆಯಿತು. ಯಾಕಂತಂದರೆ ಸೆಸ್ಸು ಮತ್ತು ಸರ್ಚಾರ್ಜ್ ಜಾಸ್ತಿ ವಸೂಲು ಮಾಡೋಕ್ಕೆ ಶುರು ಮಾಡಿಬಿಟ್ರು. ಸೆಸ್ಸು ಸರ್ಚಾರ್ಜ್ನಲ್ಲಿ ಪಾಲು ಬರಲ್ಲ ನಮಗೆ, ಕೇಂದ್ರನೇ ಇಟ್ಕೊಬಿಡ್ತದೆ ಎಲ್ಲನೂ. ಸೊ ನಮಗೆ ಫೋರ್ಟೀನ್ ಫೈನಾನ್ಸ್ ಕಮಿಷನಿಂದ ಫಿಫ್ಟೀನ್ ಫೈನಾನ್ಸ್ ಕಮಿಷನ್ವರೆಗೆ ಒಂದು ಲಕ್ಷದ ಎಂಬತ್ತೇಳು ಸಾವಿರ ಕೋಟಿ ನಷ್ಟ ಆಯಿತು. ಎಷ್ಟು?
ಒಂದು ಲಕ್ಷದ ಎಂಬತ್ತೇಳು ಸಾವಿರ.
ಹಾಂ, ಮತ್ತು ಅದು is it not a big amount?
Sir, ನಾವು ಒಪ್ಕೊಂತೀವಿ, ಆ ಥರ ತಂದಿಲ್ಲ ಹಿಂದೆ.
ಕರ್ನಾಟಕಕ್ಕೆ ಅನ್ಯ ಕರ್ನಾಟಕ ಅನ್ಯಾಯ ಆಯ್ತಲ್ಲ, ಇವ್ರು ಯಾರಾದರೂ ಒಬ್ಬ ಎಂ ಪಿ ಬಾಯಿ ಬಿಟ್ಟಿದ್ದಾರ?
ಈಗ ತಾವು ತರ್ತೀರಾ? ಇಲ್ಲ ಸರ್, ಇಲ್ಲ ಸರ್.
ಹಾಂ, ಮತ್ತೆ ಹಿಂದೆ ಇದ್ರಲ್ಲ ಯಾರು ಎಂ ಪಿ ಎನ್ ಟಿ ಬಳ್ಳಾರಿನಲ್ಲಿ ಎಂ ಪಿ ಇದ್ರಲ್ಲ, ಒಂದಿನ ಬಾಯಿ ಬಿಟ್ಟಿದ್ದಾರ?
ಅದು ಅವ್ರ ಟೈಮ್ನಲ್ಲಿ ಸರ್. ಈಗ ನಮ್ಮ ಟೈಮಲ್ಲಿ ಸರ್ ಒಂಬತ್ತು ಜನ ಗೆದ್ದಿದ್ದಾರೆ. ಇಲ್ಲ ಇಲ್ಲ ಸರ್.
ಹಾಂ, ಆಯಿತು. ಆರು ತಿಂಗಳಾದರೂ ಕೂಡ ಆರು ತಿಂಗಳಾದರೂ ಕೂಡ ಪರ ಬರ ಪರಿಹಾರ ಕೊಡಲಿಲ್ಲ. ಒಬ್ಬರವ್ರು ಬಾಯಿ ಬಿಟ್ರ? ಕೇಂದ್ರ ಸರ್ಕಾರಕ್ಕೆ ಅವರೇ ಒಪ್ಕೊಂಡಿದ್ದದು. ಹದಿನೈದನೇ ಹಣಕಾಸಿನ ಆಯೋಗನೇ ಶಿಫಾರಸು ಮಾಡಿದ್ದು ಐದು ಸಾವಿರದ ನಾಲ್ಕುನೂರ ತೊಂಬತ್ತೈದು ಕೋಟಿ ಕೊಡಲಿಲ್ಲ. ನಿರ್ಮಲಾ ಸೀತಾರಾಮನ್ ಕೊಡಬೇಡಿ ಅಂತ ಹೇಳಿ ಆಗಲ್ಲ ಅಂತಂದ್ಬಿಟ್ಟು ಅದ್ರ ಮಾತಾಡಿದಾರ? ಬೆಂಗಳೂರಿಗೆ ಆರು ಸಾವಿರ ಕೋಟಿ ಕೊಡ್ತೀವಿ ಅಂದರು, ಕೊಟ್ರ? ಪೆರಿಫೆರಲ್ ರಿಂಗ್ ರೋಡ್ಗೆ, ಕೆರೆಗಳ ಅಭಿವೃದ್ಧಿಗೆ ಕೊಟ್ರ? ಹಾಂ, ಕೊಡಲಿಲ್ಲ. ಅಪ್ಪರ್ ಭದ್ರಾಕ್ಕೆ ಐದು ಸಾವಿರದ ಮುನ್ನೂರು ಕೋಟಿ ಕೊಡ್ತೀವಿ ಅಂತ ಬಜೆಟ್ನಲ್ಲಿ ಘೋಷಣೆ ಮಾಡಿದ್ರು, ಕೊಟ್ರ?
ಹಾಂ, ಇದನ್ನೆಲ್ಲ ಕೇಳೋರು ಯಾರು? ಬಿ ಜೆ ಪಿ ಸರ್ಕಾರ ಇದೆ ಕೇಂದ್ರದಲ್ಲಿ. ಹಾಂ, ನಮ್ಮ ಡಿ ಕೆ ಶಿವಕುಮಾರ್ ಒಬ್ಬನೇ ಒಬ್ಬ ಕೇಳದ್ದು. ಅದು ಕೇಳೋದೊತ್ತಿಗೆ ಏನು ದೇಶ ವಿಭಜನೆ ಮಾಡಕ್ಕೆ ಹೊರಟುಬಿಟ್ಟಿದ್ದೀರಿ ನೀವು ಅಂತ. ಇದೇ ಮೊದ್ ನರೇಂದ್ರ ಮೋದಿಯವರು ಗುಜರಾತಿನ ಚೀಫ್ ಮಿನಿಸ್ಟರ್ ಇರುವಾಗ ಏನೇನು ಮಾತಾಡಿದ್ದಾರೆ ಅಂತ ಹೇಳ? ತೆರಿಗೆ ಬಗ್ಗೆ, ಪೆಟ್ರೋಲ್ ಡೀಸೆಲ್ ಬಗ್ಗೆ ಏನೇನು ಮಾತಾಡಿದ್ದಾರೆ ಅಂತ ಏನು ಸುಮ್ಮನೆ.
ಸರ್, ಈಗ ಮಾತಾಡಿರೋದು ನಿಜ sir.
ಸರ ಸರ Tungabhadra balancing reservoir ಬಗ್ಗೆ ಅದ್ರ ಏನು ಪ್ರೋಸೆಸ್ ನಡೆದಿದೆ?
Sir ಸರ್, ಸಮಾನಾಂತರ ಜಲಾಶಯ ಬಗ್ಗೆ.
ಯಾವುದು
ಆಮೇಲೆ ತುಂಗಭದ್ರಾ ಬ್ಯಾಲೆನ್ಸಿಂಗ್ ರಿಸರ್ವರ್ ನವಲಿದು ನೀವು ಬಜೆಟ್ನಲ್ಲಿ ಹೇಳಿದ್ರಿ. ಆಂಧ್ರ ಮತ್ತು ಈಗೇನು ನಿಮ್ಮ ಸರ್ಕಾರ ಇದೆ ತೆಲಂಗಾಣ.
ಡಿ ಪಿ ಸಿ ಏಯ್ ತುಂಗಭದ್ರಾ ಡ್ಯಾಮ್ ಇದೆಯಲ್ಲ, ನಾವು ತೆಲಂಗಾಣ ಆಂಧ್ರ ಎಲ್ಲ ಮಾತಾಡಬೇಕು, ಮಾತುಕತೆ ಪ್ರಾರಂಭ ಮಾಡ್ತೀವಿ.
ಕ್ಯಾ-
ಮಾಡಿ ಅದನ್ನು ಡಿ ಪಿ ಆರ್ ಮಾಡಿಸಿ ಎರಡೂ ರಾಜ್ಯಗಳು ಎಲ್ಲ ನಾವೇ ಮಾಡೋಕ್ಕಾಗಲ್ವಲ್ಲ ಅದನ್ನು. Because Tungabhadra dam ಮೂರು ರಾಜ್ಯಗಳು ಸೇರಬೇಕು. ಆ ಮೂರು ರಾಜ್ಯಗಳ ಜೊತೆ ಮಾತಾಡಿ ಆಮೇಲೆ ಒಂದು ತೀರ್ಮಾನಕ್ಕೆ ಬರಬೇಕು.
ಅಲ್ಲ, ಏ-